ಮೊಟ್ಟ ಮೊದಲಿಗೆ ಹೇಳಬೇಕು ಅಂದರೆ ಖುಷಿ ಪಡೋ ವಿಷಯ ಅಂದರೆ ಇದು ಬಂದು ಕನ್ನಡ ಸಿನಿಮಾ, ಅದರಲ್ಲೂ ನಮ್ಮ ದೊಡ್ಡ ಮನೆ ಸಿನಿಮಾ. ಇದೆಲ್ಲ ನಾನು ಮಿಸ್ ಮಾಡ್ಕೊಳ್ಳೋದು ಏನಂದ್ರೆ ನಮ್ಮ ಅಪ್ಪು ಸಾರು. ಯಾಕಂದರೆ ಅವ್ರು ನಮ್ಮ ಕರ್ನಾಟಕದ ದೇವ್ರು, ಕರ್ನಾಟಕ ಪ್ರಪಂಚಕ್ಕೆ ದೇವ್ರಿದ್ದಂಗೆ. ಸಿನಿಮಾ ಕೂಡ ಚೆನ್ನಾಗಿದೆ. ಆ್ಯಕ್ಚುಲಿ ವಿನಯ್ ಸರ್ನ ನೀವು ಸಿದ್ಧಾರ್ಥದಿಂದ ಹಿಡಿದು ಇಲ್ಲಿವರೆಗೆ ಏನು ನೋಡಿದ್ರೆ ಅದು ಬೇರೆ ಜಾನರು, ಇದು ಬೇರೆ ಜಾನರು. ಆ್ಯಕ್ಚುಲಿ ಆ ಗಡ್ಡ, ಆ ಮೇಕಿಂಗು, ಆ music, background score next level ಇದೆ. ಎಲ್ಲರಿಗೂ ಒಂದು ಹೇಳ್ತೀನಿ ಕೇಳಿ ಎಲ್ಲರಿಗೂ. ಬೇರೆ ಭಾಷೆ ಸಿನಿಮಾ ಬಂದು ನುಗ್ಗೋದಲ್ಲ ಸ್ವಾಮಿ. ಕನ್ನಡ ಸಿನಿಮಾ ಕನ್ನಡದವ್ರದ್ದು, ನಮ್ಮ ದೊಡ್ಡ ಮನೆ ಫ್ಯಾಮಿಲಿ. ಆ್ಯಕ್ಚುಲಿ ಅಪ್ಪು ಸರ್ ಅದರ ಪ್ರತಿಯೊಬ್ಬರು ಕನ್ನಡಿಗರ ರಕ್ತದಲ್ಲಿ ಹರಿತಿದ್ದಾರೆ. ಆಯ್ತಾ? ಅದನ್ನು ತೋರಿಸ್ಕೋಬೇಕು ಅಂತೇನಿಲ್ಲ. ಅವು ಕನ್ನಡ ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಕೂಡ ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಮತ್ತೆ ಇನ್ನೊಂದು, ಪೈರಸಿ ಮಾಡ್ತಿರೋ ಅವ್ರಿಗೆಲ್ಲ ಒಂದು ಮಾತು, ಪೈರಸಿ ಮಾಡೋದ್ರೆ ಬೇರೆ ವಿಡಿಯೋಗಳು ಪೈರಸಿ ಮಾಡ್ಕೊಳ್ಳಿ, ಕನ್ನಡ ಸಿನಿಮಾ ಅಲ್ಲ. ಸ್ವಾಮಿ, ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ಗಾಗಲಿ, ಒಬ್ಬ ಹೀರೋಗಾಗ್ಲಿ, ಹೀರೋಯಿನ್ಗಾಗ್ಲಿ ಎಷ್ಟು ಕಷ್ಟಪಟ್ಟಿರ್ತಾರೆ. ಅವ್ರ ಹೊಟ್ಟೆ ಪಾಡು, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಪೈರಸಿ ಮಾಡ್ಬಿಟ್ಟು ಬೇರೆ ಬೇರೆ ಟೆಲಿಗ್ರಾಮಲ್ಲಿ ಅದು ಇದು ಬಿಡೋದಲ್ಲ. ಹೆಂಗ್ ಗೊತ್ತಾ, ನಿಮ್ ತಿನ್ನೋ ಆ ತಟ್ಟೆಗೆ ನೀವೇ ಉಚ್ಚ ಇಟ್ಕೊಂಡಂಗೆ, ನೀವೇ ಉಚ್ಚ ಇಟ್ಕೊಂಡಂಗೆ. ಕನ್ನಡ ಭಾಷೆನ ದಯವಿಟ್ಟು ಫ್ಯಾಮಿಲಿ ಸಮೇತ ಬನ್ನಿ ನೋಡಿ. ಈಗಿಂತ ಮುಂಚೆ ಕೆಲವು ಸಿನಿಮಾ ರಿಲೀಸ್ ಆಯ್ತು, ಪ್ರತಿಯೊಂದು ಸಿನಿಮಾ ನೆಕ್ಸ್ಟ್ ಲೆವೆಲ್ ಉಂಟಾಯ್ತು. ಇವಾಗ ಒಳ್ಳೆ ಸಿನಿಮಾ ಬಂದಿದೆ. ಅದು ನಮ್ಮ ದೊಡ್ಡ ಮನೆ ಫ್ಯಾಮಿಲಿ ಸಿನಿಮಾ ಬಂದಿದೆ ನಮ್ಮ.
ಸಿನಿಮಾದ ಏನು ಇಷ್ಟ ಆಯ್ತು ನಿಮಗೆ?
ಸರ್?
ಪೆಪೆ ಸಿನಿಮಾ ಏನು ಇಷ್ಟ ಆಯ್ತು?
ಸರ್, ಸಿನಿಮಾಲಿ background score, music, Vinay sir acting ಪ್ರತಿಯೊಂದು ಚೆನ್ನಾಗಿದೆ. ಇನ್ನೊಂದೇನು ಅಂದ್ರೆ, ಜಾತಿ ಜಾತಿ ಜಾತಿಯಿಂದ ಸಾಯ್ತಿರಲ್ಲಪ್ಪ ನೀವು. ಇವಾಗ ನಾನೊಂದು ಹುಡುಗಿ ಲವ್ ಮಾಡಿದೆ, ಅವ್ರು ಕ್ರಿಶ್ಚಿಯನ್ಸ್, ನಾನು ಗೌಡ್ರು, ದೂರ ಮಾಡ್ಬಿಡ್ತಾರೆ, ಏನ್ ಸಿಕ್ಬಿಡುತ್ತೆ? ಜಾತಿ ಗೀತಿ ಎಲ್ಲ ಏನಿಲ್ಲ, ಒಂದ್ ಬರೀ ಮನುಷ್ಯ, ಒಂದು ಹೆಣ್ಣು ಒಂದು ಗಂಡು, ಇಲ್ಲಿ ಭೇದ ಭಾವ ಏನಿಲ್ಲ ಸ್ವಾಮಿ. ಪ್ರತಿಯೊಬ್ರು ಕೂಡ ವೀಕೆಂಡ್ ಇದೆ, ಬನ್ನಿ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಪ್ರತಿಯೊಬ್ರು ಕೂಡ ಬನ್ನಿ, ಸಿನಿಮಾ ನೋಡಿ. ಇದ್ರ ಮೇಲೂ ನೀವು ನೋಡಿಲ್ಲ ಅಂದ್ರೆ ನಮ್ಮ ತಾಯಿನ ಸಿನಿಮಾ ನೋಡಿದ್ರೆ ಬಿಟ್ಬಿಡ್ತೀವಿ.
ವಿನಯ್ ಅವ್ರದ್ದು ಫೈಟಿಂಗ್ ಹೇಳಕ್ಕೆ ಏನು ಇಷ್ಟಪಡ್ತೀರಾ?
ಸರ್?
ಫೈಟಿಂಗ್ ವಿನಯ್ ಅವ್ರದ್ದು.
ಸರ್, ಫೈಟಿಂಗ್ ಒಂದು ಚಿಕ್ಕ ಸರ್, ಕ್ಲೈಮ್ಯಾಕ್ಸ್ ಫೈಟ್ ಬರುತ್ತೆ ಸರ್. ಅದ್ರಲ್ಲಿ ಕ್ಯಾಮ್ರಾ ವರ್ಕು, ಫೈಟಿಂಗ್ ಚಿಂದಿಗಿದೆ ಸರ್. ಒಂದು ಸರ್ ಹೇಳ್ತೀವಿ ಸರ್, ಯಾವತ್ತೂ ಕೂಡ ನಮ್ಮ ಕನ್ನಡ ಸಿನಿಮಾ ನಾವೇ ಯಾವತ್ತೂ ಜಡ್ಜ್ ಮಾಡಬಾರ್ದು ಸರ್. ಕನ್ನಡ ಸಿನಿಮಾ ನವೆಂಬರ್ 1 ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತೀರಲ್ಲ, ಅದರಲ್ಲಿ ನೀನು ಹಿಂದೂ ನೀನು ಮುಸ್ಲಿಂ ಅಂತ ಮಾಡ್ತೀರಾ? ಇಲ್ಲ ತಾನೇ? ನಮ್ಮ ರಾಜ್ಯೋತ್ಸವ ನವೆಂಬರ್ 1, ಹಂಗೇನೆ ನಮ್ಮ ಕನ್ನಡ ಸಿನಿಮಾ ನಾವು ನೋಡ್ಬೇಕು ಅಂದ್ರೆ ನಾವು ಬರಬೇಕು, ಬೇರೆಯವರು ಬಂದ್ಬಿಟ್ಟು ಮಾಡ್ತಾರೆ. ನವೆಂಬರ್ 1 ರಾಜ್ಯೋತ್ಸವ ಇಂಪಾರ್ಟೆಂಟು. ನಮ್ಮ ಕನ್ನಡ ಸಿನಿಮಾ ಕನ್ನಡ ಥಿಯೇಟರ್ ಬಿಟ್ಟಿದೆ, ಕರ್ನಾಟಕ ಲೆವೆಲ್ ಪ್ರತಿಯೊಬ್ಬರು ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
Thank you, thank you.